ಹಾಯ್, ಹಲೋ, ನಮಸ್ತೆ. ಚಾಮರಾಜನಗರ ಶ್ರೀನಿಧಿ ರಿಯಲ್ ಎಸ್ಟೇಟ್ಗೆ ಸುಸ್ವಾಗತ. ಇವಾಗ ನೀವು ನೋಡ್ತಾ ಇರೋ ಲ್ಯಾಂಡ್ ಬಂದು ಟೋಟಲ್ ಎರಡು ಎಕರೆ ಮೂರು ಗುಂಟೆ ಇದು. ಚಾಮರಾಜನಗರದಿಂದ ಟಿ ನರಸೀಪುರ ಹೋಗೋ ರೋಡಲ್ಲಿದೆ. ಟಿ ನರಸೀಪುರ ಹೋಗ್ಬೋದು, ಇಲ್ಲಾಂದರೆ ಕೊಳ್ಳೇಗಾಲ ಆ ರೂಟಲ್ಲಿದೆ. ಚಾಮರಾಜನಗರದಿಂದ ಹತ್ತು ಕಿಲೋಮೀಟ್ರ್ ಇದು. ಲ್ಯಾಂಡ್ ತುಂಬ ಚೆನ್ನಾಗಿದೆ ಇದು. ಈ ಲ್ಯಾಂಡ್ ಒಳಗಡೆ ಒಂದು ಒಳ್ಳೆ ಮನೆ ಇದೆ ನೋಡಿ. ಇವಾಗ ನೋಡ್ತಾ ಇದ್ದೀರಲ್ಲ ಮನೆ, ಲ್ಯಾಂಡ್ ತುಂಬ ಚೆನ್ನಾಗಿದೆ. ಒಂದು ಮನೆ ಇದೆ, ಸುತ್ತ ಫೆನ್ಸಿಂಗ್ ಮಾಡಿಸಿದ್ದಾರೆ. ಈ ಲ್ಯಾಂಡ್ ಸುತ್ತ ಫೆನ್ಸಿಂಗ್ ಮಾಡಿಸಿದ್ದಾರೆ ನೋಡಿ. ಮನೆ ತುಂಬ ಚೆನ್ನಾಗಿದೆ. ಒಟ್ಟು ಮೂರು ಮನೆ ಇದೆ, ಲೇಬರ್ ಮನೆ ನೋಡಿ. ಒಂದು ಒಳ್ಳೆ ದೊಡ್ಡ ಸೆಡ್ ಇದೆ. ಈ ಲ್ಯಾಂಡಲ್ಲಿ ಒಂದು ಬೋರು, ಒಂದು ಸರ್ವಿಸ್ ಇದೆ. ಟೋಟಲ್ ಸಾವಿರದ ನಾನ್ನೂರು ಸೀಬೆ ಮರ ನೋಡಿ. ಸಿ ಸೀಬೆ ಮರ ಇದೆ. ನಾ ಸಾವಿರದ ನಾನ್ನೂರು ಸೀಬೆ ಮರ ಇದೆ. ಒಟ್ಟು ನೂರೈವತ್ತು ತೆಂಗಿನ ಮರ ಇದೆ ಲ್ಯಾಂಡಲ್ಲಿ. ಒಂದು ಬೋರು, ಒಂದು ಸರ್ವಿಸ್ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ ಲ್ಯಾಂಡು. ಒಳ್ಳೆ ಕೆಂಪು ಮಣ್ಣು ಲ್ಯಾಂಡು, ಬ್ಲ್ಯಾಕು ಕೆಂಪು ಎರಡು ಮಿಕ್ಸ್ ಮಣ್ಣು. ಒಟ್ಟು ಸಾವಿರದ ನಾನ್ನೂರು ಸೀಬೆ ಮರ ಇದೆ. ಎಲ್ಲ ಫಲ ಬರೋ ಅಂಥದ್ದು. ಸುತ್ತ ಫೆನ್ಸಿಂಗ್ ಮಾಡಿದ್ದಾರೆ. ಕ್ಯಾಮ್ರಾ ಇದೆ. ಈ ಲ್ಯಾಂಡ್ ಒಳಗಡೆ ಕ್ಯಾಮ್ರಾ ಇದೆ ನೋಡಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಎಲ್ಲ ಫುಲ್ ಡ್ರಿಪ್ ಮಾಡಿದ್ದಾರೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. Contact number nine one four one five three double nine double two, Shivaraju ಅಂತ. ಚಾಮರಾಜನಗರ ಸುತ್ತಮುತ್ತ ಮನೆ ಅಥವಾ ತೋಟಗಳು, ಚಾಮರಾಜನಗರದಲ್ಲಿ ಬಾಡಿಗೆ ಮನೆ ಅಥವಾ ಮನೆಗಳು, ಕಟ್ಟಿರುವಂಥ ಮನೆಗಳು ಏನಾದ್ರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. Thank you.